ಎಲ್ಲರಿಗೂ ನಮಸ್ಕಾರ. ನಮ್ಮ ಹೀರೋ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಕೇಳೋಣ ಅವ್ರದ್ದು ಒಪಿನಿಯನ್ ಏನೇನಂತ. ಸೊ ನಿಮಗೆ ಫಸ್ಟ್ ಟೈಮ್ ಮೂವಿ ನೋಡಿದ್ದೀರಾ, ಆಯಿತಾ? ಏನು ಅನಿಸ್ತು ನಿಮ್ಮ ಪಾತ್ರದ ಬಗ್ಗೆ? ನಿಮ್ಗೆ ಏನು ಅನಿಸ್ತು?
ನಂಗೆ ತುಂಬ ತುಂಬ ಖುಷಿ ಇದೆ ವಿಹಾನಿ ಮೇಡಮ್.
ಹೌದಾ ಸರ್?
ಹೌದು ಮೇಡಮ್. ನಿಮ್ಗೆ ಹೆಂಗನ್ಸ್ತು?
ನನಗೆ ತುಂಬ ಖುಷಿ ಆಯಿತು ಸರ್. ನಿಮ್ಮನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ನಿಮ್ಗೆ ಎಷ್ಟು ಖುಷಿ ಆಯಿತು?
ನನ್ನ ಮೇಲೆ ನನ್ ನೋಡ್ಕೊಳ್ಳೋದ್ರಕ್ಕಿಂತ ಖುಷಿ ನನ್ನ ಫ್ರೆಂಡ್ಸ್ ಎಲ್ಲರೂ ಬಳ್ಳಾರಿಯಿಂದ ಆ ಕಡೆ ಈ ಕಡೆಯಿಂದ ಎಲ್ಲ ಕಡೆ ಬಂದಿದ್ದಾರೆ. ಅವರು ಬಂದು ಅವರು ಕಿರ್ಚ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ನನಗೆ. ನಿಮ್ಗೆ ಹೇಗನ್ಸ್ತು?
ನನಗೆ ಫಸ್ಟ್ ಭಯ ಇತ್ತು, ಮೂವಿ ಹಿಂಗೆ ಬಂದಿದೆಯೋ ಏನಂತ ಎಲ್ಲ. ಆಮೇಲೆ ಫುಲ್ ನನ್ನ ಪರ್ಫಾರ್ಮೆನ್ಸ್ ಅದೆಲ್ಲ ನೋಡಿ ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಫುಲ್ ತುಂಬ ಖುಷಿಯಾಗಿದ್ದಾರೆ. ಅದರಿಂದ ನಾನು ಖುಷಿಯಾಗಿದ್ದೀನಿ.
ಹೌದಾ?
ಹೌದು. ಸೊ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಿದ್ದಾರೆ ಮೂವಿ ನೋಡಾದ್ಮೇಲೆ?
ಇನ್ನೂ ಆ್ಯಕ್ಚುಲಿ ಫೋನ್ ಕಾಲ್ಗಳು ಬರ್ತಿದೆ. ನಮ್ಮೂರಲ್ಲಿ ಇವಾಗ ಅವಲೇ ಶೋ ಹಾಕಿದ್ದಾರೆ, ಹೌಸ್ಫುಲ್ ಆಗಿ ಓಡ್ತಿದೆ. ತುಂಬ ಇಷ್ಟಪಟ್ಟಿದ್ದಾರೆ ಎಲ್ಲ ಎಲ್ಲ ಕಡೆ. ಅದೇ ಒಂಥರ ಇನ್ನೂ ಹೈಯಲ್ಲಿದ್ದೀನಿ.
ನೈಸ್. ಅದಾದಮೇಲೆ ಇವಾಗ ನೀವು ಇಲ್ಲಿಂದ ಊರ?
ನೋಡ್ಬೇಕು, ಡೈರೆಕ್ಟರ್ ಸರ್ನ ಕೇಳ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್.
ಹೌದಾ? ದೊಡ್ಡ ಹೀರೋ ಆದಮೇಲೆ ಮೋಸ್ಟ್ಲಿ ಕೈಗೆ ಸಿಗಲ್ಲ ಅನ್ಸುತ್ತೆ ಸರ್.
ಮೇಡಮ್, ಸೇಮ್ ನಾನು ನಿಮಗೆ ಅದೇ ಕೇಳ್ತಾ ಇದ್ದೀನಿ. ನಮಗೆ ಸಿಕ್ಕರೆ ನಮಗೆ ಸಿಗ್ತೀರಾ ಇಲ್ವೋ, ಶೇಕ್ ಹ್ಯಾಂಡ್ ಕೊಡ್ತೀರಾ ಇಲ್ವೋ?
ಸರ್ ಏನು ಸರ್ ನೀವು ನಿಮ್ಮ ಹೈಟ್ ನೋಡಿ, ಕಟ್ಔಟ್ ನೋಡೇನೆ ಅಷ್ಟು ಇದೆ ಫ್ಯಾನ್ ಫಾಲೋವರ್ಸ್ ಇವಾಗಲೇ. ಏನು ಸರ್ ಇಷ್ಟು ಇಷ್ಟು ಬೆವರ್ತಾ ಇದ್ದೀರಾ, ಕಾರಣ?
ಹಾಟ್ ಹೀರೋಯಿನ್ ಇದ್ದಾರೆ ಪಕ್ಕದಲ್ಲಿ ಅಂತೇಳಿ.
ಕಾರಣ ಫ್ರೆಂಡ್ಸ್ ಜೊತೆ ಇಷ್ಟೊತ್ತು ಕುಡ್ದು ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ.
ಸರ್, ಹಾಟ್ ಹೀರೋಯಿನ್ ಪಕ್ಕದಲ್ಲಿದ್ದಾರೆ ಅದಕ್ಕೆ ಅಂತೇಳಿ.
ಅಷ್ಟೊಂದು ಬುದ್ಧಿ ಇಲ್ಲ ಬಿಡ್ರಿ.
ಇನ್ನೇನು ಸರ್, ಲಾಸ್ಟಾಗಿ ಆಡಿಯನ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆಡಿಯನ್ಸ್ ಎಲ್ಲರೂ ಈ ಸಿನಿಮಾ ನೋಡಿ, ನಿಮಗೆ ತಪ್ಪದೇ ಇಷ್ಟ ಆಗುತ್ತೆ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, OTTಗೋಸ್ಕರ ವೇಟ್ ಮಾಡಬೇಡಿ. ಇದು ತುಂಬ ಒಳ್ಳೆ ಕಂಟೆಂಟು, ಎಲ್ಲರೂ ಬಂದು ನೋಡಿ. ನಮ್ಮ ರಮೇಶ್ ಕೃಷ್ಣ ಸರ್ ತುಂಬ ಬ್ಯೂಟಿಫುಲ್ ವರ್ಕ್ ಮಾಡಿದ್ದಾರೆ. ಒಂದು ಸಬ್ಜೆಕ್ಟ್ ಇಟ್ಕೊಂಡು ಯಾವ ಥರ ತೋರಿಸ್ಬೋದು ಈ ಸಿನಿಮಾನ ಅಂತೇಳಿ ನೋಡಿದ್ದು ಪ್ರತಿಯೊಬ್ಬ ಆಡಿಯನ್ಸ್ ಮಾತಾಡಿರ್ತಾರೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಅದೇ ಖುಷಿ. ನೀವು ಹೇಳಿ.
ನೀವು ಕೊನೆ ಮೇಡಮ್.
ನಾನು ಅಷ್ಟೇ ಈ ಮೂವಿಯ ಹೀರೋಯಿನ್ ಆಗಿ ಕೇಳ್ಕೊತಿದ್ದೀನಿ. ನಾನು ಒಬ್ಬ ಆಡಿಯನ್ಸ್ ಆಗಿ ನೋಡಿದ್ದು ಮೂವಿ ತುಂಬ ಇಷ್ಟ ಆಯಿತು. ಇದು ಪೇರೆಂಟ್ಸ್ ಆ್ಯಕ್ಚುಲಿ ಮಕ್ಕಳನ್ನ ಕರ್ಕೊಬಂದು ನೋಡುವಂಥ ಮೂವಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಸ್ಟೂಡೆಂಟ್ಸ್ ಎಲ್ಲರಿಗಿಂತ ಜಾಸ್ತಿ ಪೇರೆಂಟ್ಸ್ಗೆ ತುಂಬ ಇಷ್ಟ ಆಗುತ್ತೆ, ಮತ್ತು ಅವರು ಜಾಸ್ತಿ ಸ್ವಲ್ಪ ಕಂಪ್ಲೇಂಟ್ಸ್ ಎಲ್ಲ ಮಾಡ್ತಾರೆ. ದಯವಿಟ್ಟು ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ. OTT platform ಅಂತ ಕಾಯಬೇಡಿ. ನಾನು ಪದೇ ಪದೇ ಹೇಳ್ತಿದ್ದೀನಿ because
ಇದು ಸಿನಿಮಾದಲ್ಲೇ ನೋಡಿ ಎಕ್ಸ್ಪೀರಿಯನ್ಸ್, ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡೋಂಥ ಮೂವಿ.
ಎಕ್ಸ್ಪೀರಿಯನ್ಸ್
ಸೊ ಇದು OTTಗೆ ಯಾವ ಥರ ಕಾಣುತ್ತೆ ಗೊತ್ತಿಲ್ಲ, ಬಟ್ ಇದನ್ನ ಸಿನಿಮ್ಯಾಟಿಗೋಸ್ಕರನೇ ಸಿನಿಮಾ ಫಾರ್ಮೇಟಲ್ಲಿ ಮಾಡಿರೋದು. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನಮ್ಮ ಸಿನಿಮಾ ನೋಡಿ.
ಒಳ್ಳೆ ಮೆಸೇಜ್ ಕೊಡುವಂಥ ಮೂವಿ ಸರ್. ಸೊ ಎಲ್ಲರೂ ಕೂಡ ಬಂದು.
ಸರಿ, ಇಬ್ಬರು ಥಿಯೇಟ್ರಲ್ಲಿ ಭಾಳ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದೀರಿ.
Thank you sir.
Thank you sir.
ಒಬ್ರಿಗೊಬ್ರನ್ನ ಏನಂತ ಹೊಗಳ್ಕೊಳಕ್ಕೆ ಇಷ್ಟಪಡ್ತೀರಿ? ಅವ್ರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಬಗ್ಗೆ ಅವ್ರೇನು ಹೇಳ್ತಾರೆ?
Sir, Vihani ತುಂಬ ಒಳ್ಳೆ ಆ್ಯಕ್ಟರ್ ಆಗ್ತಾಳೆ ಸರ್, ಆ್ಯಕ್ಟ್ರೆಸ್ ಆಗ್ತಾಳೆ, ಅದರಲ್ಲಿ ನೋ ಡೌಟ್.
Sir ನಾನು
ನಂಗೆ ತುಂಬ ಖುಷಿ ಇದೆ ಸರ್. ನಾನು ಆ್ಯಕ್ಚುಲಿ ಒಂದು ವರ್ಷ ನೋಡಿದಾಗ ಹೇಳಿದೆ, ಸಕ್ಕದಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಬರುತ್ತೆ, ನೀನು ಬೇಕಾದ್ರೆ ಥಿಯೇಟ್ರಲ್ಲಿ ಬಂದು ನೋಡು, ನಿಮ್ಮ ಪೇರೆಂಟ್ಸು ಅಥವಾ ನಿಮ್ಮ ಫ್ಯಾನ್ಸ್ ಯಾರು ಬಂದ್ರು, ಫ್ರೆಂಡ್ಸ್ ಯಾರು ಬಂದ್ರು ತುಂಬ ಖುಷಿ ಪಡ್ತಾರೆ ಅಂತ ನಾನು ಅವತ್ತೇ ಹೇಳಿದ್ದೆ ಅವರಿಗೆ.
Sir, ನಾನಾ ಸರ್ ಅವನಿಗೆ ಫ್ಯಾನ್ ಸರ್. ಒಂದೇ word, I am fan of him. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಾನಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಿ ಅಂದರೆ ಎಲ್ಲ ಒಂದು ಕಡೆ ಇವರು ಕೂಡ ಕಾರಣ. ಎಷ್ಟು
ಇಲ್ಲ, ಎಲ್ಲ ನಿಮ್ದೇ, ನಿಮ್ ಶ್ರಮ ಅದು.
ಇಲ್ಲ ಇಲ್ಲ ಸರ್, ಆ್ಯಕ್ಚುಲಿ ನನಗೆ ತುಂಬ ಲೋ ಫೀಲ್ ಆಗ್ತಾ ಇರ್ತಿತ್ತು. ಯಾಕೆಂದರೆ ಎಲ್ಲ ಸೆಟಲ್ ನಾನು ಒಬ್ಬಳೇ ಹುಡುಗಿ. ಇವಾಗ ಏನಾದರೂ ಏನೋ ಶೇರ್ ಮಾಡ್ಬೇಕು ಇನ್ನೊಂದು ಅಂತಂದ್ರೂ ಯಾರೂ ಇರ್ತಾ ಇಲ್ಲ. He was so supportive for me. ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದು ಹೀರೋ ಸರ್. ಸೊ ನಾನು I am biggest fan of him.
ಕೊನೆಯಲ್ಲಿ ನಾನೊಂದು ಮಾತು ಹೇಳಲಾ?
ಹಾಂ, ಹೇಳಿ ಸರ್.
ನಿಮ್ಮಿಬ್ರಿಗೂ ಇಂಟರ್ವ್ಯೂ ಮಾಡಿದಾಗಿದ್ದ ಕಾನ್ಫಿಡೆನ್ಸ್ಗೂ ಗೀಕ್ಕು ನನ್ನ ಪ್ರಕಾರ ಒಂದು 300% ಹೈಕ್ ಆಗಿದೆ ಅನ್ನಿಸ್ತು.
ಹಾಂ ಸರ್, thank you sir.
100 ಅಲ್ಲ, 300% hike ಆಗಿದೆ ಅನ್ನಿಸ್ತು. ಹೀಗೆ ಇರಿ, ಒಳ್ಳೆ ಜೋಡಿಯಾಗಿ ಇನ್ನೊಂದು ಅಷ್ಟತ್ತಾರು ಸಿನಿಮಾಗಳು ಮಾಡಿ.
Thank you sir. ಹಾಂ sir, thank you sir, thank you so much.
All the best.